ಹಾಯ್ ಹಲೋ ನಮಸ್ಕಾರ. ಅಗ್ನಿ ಪರೀಕ್ಷೆ ಏಳು. ಮಾಡ್ಗಾವ್ನಿಂದ ಸುಮಾರು ಇಪ್ಪತ್ತು ನಿಮಿಷಗಳ ಪ್ರಯಾಣ ದೂರದಲ್ಲಿ ಅಭಿಷೇಕ್ ವಾಸಿಸುವ ಸ್ಥಳ ಇದೆ. ಈಜುಕೊಳ ಮತ್ತು ಪಾಟಿ ವಲಯವನ್ನು ಒಳಗೊಂಡ ಇಂಡೋ ವೆಸ್ಟರ್ನ್ ಶೈಲಿಯಲ್ಲಿ ನಿರ್ಮಿಸಲಾದ ಎರಡು ಅಂತಸ್ತಿನ ವಿಲ್ಲಾ ಶ್ಯಾಮ್ ಪ್ರಸಾದ್ ಅವರ ಒಡೆತನದಲ್ಲಿದೆ. ವೆಲಿಮ್ ಪ್ರದೇಶದ ಸಾಲ್ ನದಿಯ ದಡದಲ್ಲಿ ಸಾಲಾಗಿ ಬೆಳೆದಿರುವ ರೆಸಾರ್ಟ್ಗಳ ಪಕ್ಕದಲ್ಲೇ ಆ ಸುಂದರವಾದ ಕಟ್ಟಡ ಇತ್ತು. ಇದು ಎತ್ತರದ ಕಾಂಪೌಂಡ್ ಗೋಡೆಯಿಂದ ಸುಭದ್ರವಾಗಿದ್ದು ರೆಸಾರ್ಟ್ ಸಮುಚ್ಚಯದ ಪಕ್ಕದಲ್ಲೇ ಇದೆ. ಶ್ಯಾಮ್ ಪ್ರಸಾದ್ ಇದನ್ನು ಹೋಮ್ ಸ್ಟೇ ಆರಂಭಿಸಲು ನಿರ್ಮಿಸಿದ್ರು. ಅವರ ಬೀಚ್ ರೆಸ್ಟೋರೆಂಟ್ ವಿಪರೀತ ಜನದಟ್ಟಣೆಯಿಂದ ಕೂಡಿದ್ರಿಂದ ಹೋಮ್ ಸ್ಟೇ ಯೋಜನೆಯು ತಾತ್ಕಾಲಿಕವಾಗಿ ಕೈಬಿಟ್ಟು ತಾವೇ ಅಲ್ಲಿ ವಾಸಿಸೋಕೆ ನಿರ್ಧಾರ ಮಾಡ್ತಾರೆ. ಅಭಿಷೇಕ್ ಮೊದಲು ಗೋವಾಗೆ ಬಂದಾಗ ತನ್ನ ಸ್ನೇಹಿತರೊಂದಿಗೆ ಒಂದು ವಿಲ್ಲಾವನ್ನು ಬಾಡಿಗೆಗೆ ಪಡೆದು ವಾಸ ಮಾಡ್ತಾಯಿದ್ರು. ಸೌರವ್ ಮತ್ತು ಅಭಿಷೇಕು, ಜಾಬಿ ಮತ್ತು ಮ್ಯಾಥ್ಯೂ. ಸೌರವ್ ಮತ್ತು ಅಭಿಷೇಕ್ ಪಾಲಕ್ಕಾಡ್ನವರಾದರೆ ಜಾಬಿ ತಿರುವನಂತಪುರದವನು, ಮ್ಯಾಥ್ಯೂ ಕೊಲ್ಲಾನವನು. ಶ್ಯಾಮಲ್ ತನ್ನ ಮಗ ಅಭಿಷೇಕ್ ಸೋದರ ಮಾವ ಶ್ಯಾಮ್ ಪ್ರಸಾದ್ ಜೊತೆ ಇರಬೇಕಂತ ಬಯಸಿದ್ರು. ಸೋಮಶೇಖರ್ ಮಾಸ್ಟರ್ಗೆ ಇದು ಖಂಡಿತ ಇಷ್ಟ ಇರಲಿಲ್ಲ. ಹಾಗಾಗಿ ಅಭಿಷೇಕ್ ಗೆಳೆಯರ ಜೊತೆ ಇರಲು ನಿರ್ಧರಿಸ್ತಾನೆ. ಇದಕ್ಕೆ ಮತ್ತೊಂದು ಕಾರಣವೆಂದರೆ ಕುಟುಂಬದ ಇಚ್ಛೆಯನ್ನ ಲೆಕ್ಕಿಸದೆ ಗೆಳತಿಯನ್ನ ಮದುವೆಯಾಗಿ ಆಮೇಲೆ ಅವಳಿಗೆ ವಿಚ್ಛೇದನ ನೀಡಿದ ಚಿಕ್ಕಪ್ಪನ ಜೀವನ ಶೈಲಿ ಅಭಿಷೇಕ್ಗೆ ಅಷ್ಟಾಗಿ ಖಂಡಿತ ಇಷ್ಟವಾಗಿರಲಿಲ್ಲ. ಆದರೆ ಗೋವಾಗೆ ಬಂದು ನೆಲೆಸಿದ ಮೇಲೆ ಪ್ರಸಾದ್ ಮಾವನ ಬಗ್ಗೆ ಅಭಿಷೇಕ್ ಹೊಂದಿದಂತಹ ತಪ್ಪು ಕಲ್ಪನೆಗಳು ಮಾಯವಾಗಿ ಹೋಗ್ತವೆ. ಕುಟುಂಬದವರು ಹೇಳಿದ್ದಕ್ಕಿಂತಲೂ ಮಾವ ಮುಕ್ತವಾಗಿ ಯೋಚಿಸುವ ಸ್ವತಂತ್ರ ಮನೋಭಾವ ಇರುವಂತಹ ವ್ಯಕ್ತಿತ್ವದ ಒಬ್ಬ ಮನುಷ್ಯ ಆಗಿದ್ದ ಅಂತ ಅರ್ಥ ಮಾಡಿಕೊಳ್ಳಲು ಅಭಿಷೇಕ್ಗೆ ಕೆಲವು ದಿನಗಳೇ ಸಾಕಾದ್ವು. ಶೀಘ್ರದಲ್ಲೇ ಅವನು ಗೆಳೆಯರ ರೂಮ್ ಬಿಟ್ಟು ಶ್ಯಾಮ್ ಪ್ರಸಾದ್ ಜೊತೆ ವಾಸಿಸೋಕೆ ಆರಂಭಿಸ್ತಾನೆ. ಅದು ಒಂದು ರೀತಿ ಅಭಿಷೇಕ್ಗೆ ವರವಾಗಿಯೇ ಪರಿಣಮಿಸುತ್ತೆ. ತಿಳಿಯಾದ ಹವಾಮಾನವಿದ್ದಾಗ ಸಾಲ್ ನದಿಯ ಸುಂದರ ನೋಟ ಅಲ್ಲಿಂದ ಕಣ್ಣಿಗೆ ಹಬ್ಬವನ್ನುಂಟು ಮಾಡ್ತಾ ಇತ್ತು. ಕೆಲಸದ ಒತ್ತಡದ ನಡುವೆಯೂ ನದಿಯ ತಟದ ಈ ವಿಲ್ಲಾದಲ್ಲಿ ವಾಸಿಸುವಂತಹ ಅಭಿಷೇಕ್ಗೆ ದೊಡ್ಡ ನೆಮ್ಮದಿಯನ್ನೇ ನೀಡುತ್ತಾ ಇತ್ತು. ಹಿಂದೆಯ ಮನೆಯ ಹಿಂದಿನ ಪಾರ್ಕಿಂಗ್ ಜಾಗದಲ್ಲಿ ಕಾರನ್ನು ನಿಲ್ಲಿಸಿದಾಗ ಸೌರವ್ಗೆ ಪ್ರಜ್ಞೆ ಮರಳಿತ್ತು. ಅಭಿಷೇಕ್ ಅವನನ್ನ ಕರೆದಿದ್ದ. ಏನೋ ಕಣ್ಣು ತೆರೆದುಕೊಂಡೇ ನಿದ್ದೆ ಮಾಡ್ತಿದೀಯ ಮಾರಾಯ? ಅಭಿಷೇಕ್ ವ್ಯಂಗ್ಯವಾಗಿ ಕೇಳಿದಾಗ ಸೌರವ್ ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸ್ದ. ಆಯ್ತು ಬಿಡು, ಬಾ ಮನೆಗೆ ಹೋಗೋಣ ಅಂತ ಹೇಳಿ ಅಭಿಷೇಕ್ ಹೇಳ್ತಾನೆ. ಸೌರವ್ ಹಿಂದಿನ ಸೀಟಿನಿಂದ ಬ್ಯಾಗನ್ನು ತೆಗೆದುಕೊಟ್ಟಾಗ ಅಭಿಷೇಕ್ ಅವನ ಮುಖವನ್ನ ನೋಡ್ತಾ ನೋಡ್ತಾ ನಗ್ತಿದ್ದ. ನಾನು ಬರೋದಿಲ್ಲ ಕಣೋ, ನೀನೇ ಹೋಗು, ಸೌರವ್ ಸ್ಪಷ್ಟ ನಿರಾಸಕ್ತಿಯಿಂದನೇ ಹೇಳಿದ್ದ. ಖಂಡಿತ ಮಾವ ಚಿಕನ್ ಸೂಪ್ ಮತ್ತು ಅಪ್ಪಂ ಮಾಡಿರ್ತಾರೆ, ತಿಂದು ಹೋಗಿವಂತೆ, ಅಭಿಷೇಕ್ ಮತ್ತೊಮ್ಮೆ ಒತ್ತಾಯಿಸ್ದ. ಬೇಡ ಅಭಿ, ನಾನು ಬಂದಿದ್ದೆ ಎಂದು ಮಾವನಿಗೆ ಹೇಳು, ನಾನು ಹೊರಡ್ತೇನೆ, ಸೌರವ್ ಬಾಡಿದ ಧ್ವನಿಯಲ್ಲಿ ಹೇಳ್ದ. ಯಾಕೆ, ಏನಾಯಿತು? ನಿನ್ಗೆ ಮಾವನ ಅಡುಗೆ ಅಂದರೆ ಪಂಚಪ್ರಾಣ ಅಲ್ವೇ? ಅಭಿಷೇಕ್ ಆಶ್ಚರ್ಯದಿಂದ ಕೇಳಿದ್ದ.
ಅದು ನಿಜವೇ ಆಗಿತ್ತು. ಶ್ಯಾಮ್ ಪ್ರಸಾದ್ ಅದ್ಭುತ ಅಡುಗೆಯವರು. ಇಂಡೋ ವೆಸ್ಟರ್ನ್ ಖಾದ್ಯಗಳನ್ನು ಅತಿ ರುಚಿಕರವಾಗಿ ತಯಾರಿಸ್ತಿದ್ರು. ಅಭಿಷೇಕ್ನ ಗೆಳೆಯರೆಲ್ಲರೂ ಕೂಡ ವಾರಾಂತ್ಯದಲ್ಲಿ ಅಲ್ಲಿಗೆ ಬಂದು ಪ್ರಸಾದ್ ಮಾವನ ಅಡುಗೆಗಳನ್ನು ಸವಿತಾ ಇದ್ರು. ಇಡೀ ರಾತ್ರಿ ಅಲ್ಲೇ ಉಳಿದು ಎಂಜಾಯ್ ಮಾಡ್ತಾ ಅಡುಗೆ ಮಾಡಿ ಹಾಡಿ ಕುಣಿದು ಕುಡಿದು ಮರುದಿನ ಮಧ್ಯಾಹ್ನ ಮನೆಗೆ ಹಿಂತಿರುಗ್ತಾ ಇದ್ರು. ಆದರೆ ಇಂದು ಸೌರವ್ಗೆ ಅಲ್ಲಿಗೆ ಹೋಗಲು ಸಾಧ್ಯವೇ ಇರಲಿಲ್ಲ. ಅಭಿಷೇಕ್ನನ್ನು ಕಂಡ ತಕ್ಷಣ ಮಾವ ಖಂಡಿತ ನಿಶ್ಚಿತಾರ್ಥದ ಬಗ್ಗೆ ಕೇಳ್ತಾರೆ. ಅಭಿಷೇಕ್ ತಾನು ಇಷ್ಟಪಟ್ಟ ಹುಡುಗಿಯ ಬಗ್ಗೆ ಹೊಗಳುವುದನ್ನು ಕೇಳಿಸ್ಕೊಳ್ಳುವಂತಹ ಶಕ್ತಿ ಖಂಡಿತ ಸೌರವ್ಗಿರಲಿಲ್ಲ. ಎಲ್ಲವನ್ನ ಕಿತ್ತುಕೊಂಡವನಂತೆ ಅಭಿಷೇಕ್ ಅಹಂಕಾರದಿಂದ ತನ್ನ ಮುಂದೆ ನಿಂತಿರುವುದನ್ನು ನೋಡಲು ಅವನಿಗೆ ನಿಜವಾಗ್ಲೂ ಅಸಾಧ್ಯವಾಗಿತ್ತು. ಅಭಿಷೇಕ್ ಮತ್ತೊಮ್ಮೆ ಆಹ್ವಾನಿಸಿದರೂ ಸೌರವ್ ಒಪ್ಪಲೇ ಇಲ್ಲ. ಅವನನ್ನು ಪದೇ ಪದೇ ಒತ್ತಾಯಿಸುವುದು ಬೇಡವೆಂದು ಅಭಿಷೇಕ್ ಕೂಡ ಸುಮ್ಮನಾಗ್ತಾನೆ. ನಾಳೆ ಆಫೀಸ್ನಲ್ಲಿ ಸಿಗೋಣ ಎಂದು ಸೌರವ್ ಕಾರನ್ನು ರಿವರ್ಸ್ ಮಾಡ್ತಾನೆ. ಅಭಿಷೇಕ್ ತನ್ನ ಬ್ಯಾಗನ್ನು ಹೆಗಲಿಗೇರಿಸಿಕೊಂಡು ಗೇಟ್ ತಳ್ಳಿ ಸುಂದರವಾದ ಅಂಗಳವನ್ನು ಪ್ರವೇಶಿಸ್ತಾನೆ. ಗೇಟ್ ತೆರೆದ ತಕ್ಷಣ ಕಳ್ಳಿಗೆ ಬೀಳು ಕಣ್ಣಿಗೆ ಬೀಳುವುದು ಬಣ್ಣ ಬಣ್ಣದ ಬೌಗೆನ್ವಿಲ್ಲಾ ಹೂಗಳಿಂದ ಸಿದ್ಧಪಡಿಸಿದಂತಹ ದೊಡ್ಡ ಕಮಾನು. ವರಂಡಾದ ಗಾಜಿನ ಬಾಗಿಲು ತಳ್ಳಿ ಅಭಿಷೇಕ್ ಒಳಬರುತ್ತಿದ್ದಂತೆ ವಿಲ್ಲಾದ ಕೇರ್ಟೇಕರ್ ನತಾಶಾ ಆರ್ಕಿಡ್ ಹೂಗಳಿರುವ ಗಾಜಿನ ಮಡಿಕೆಗಳನ್ನು ಹಿಡಿದು ಬಂದ್ಲು. ಇಪ್ಪತ್ತೈದು ವರ್ಷದ ನತಾಶಾ ಮೂಲತಃ ಪಂಜಾಬ್ನವಳು. ಆದರೆ ಕಳೆದ ಐದು ವರ್ಷಗಳಿಂದ ಇಲ್ಲೇ ಇರೋದ್ರಿಂದ ಅವಳಿಗೆ ಮಲಯಾಳಂ ಮತ್ತು ಕನ್ನಡ ಚೆನ್ನಾಗೇ ತಿಳಿದಿತ್ತು. ಗುಡ್ ಮಾರ್ನಿಂಗ್ ಆಶಾ. ಅಭಿಷೇಕ್ ನಗುತ್ತಾ ಗಾಳಿಯಲ್ಲಿ ಮುತ್ತು ನೀಡುವ ಫ್ಲೈಯಿಂಗ್ ಕಿಸ್ ಅನ್ನೇ ಮಾಡ್ದ. ಆದರೆ ನತಾಶಾಳ ಮುಖದಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ. ಅವಳು ಮುಖ ಊದಿಸಿಕೊಂಡೇ ಅಡುಗೆ ಮನೆಯತ್ತ ನಡೆದಾಗ ಅಭಿಷೇಕ್ಗೆ ಬಹಳ ಸ್ವಲ್ಪ ಆಶ್ಚರ್ಯವಾಗುವಂತಿತ್ತು. ಇವಳಿಗೇನಾಯಿತು ಅಂತ ಗೊಣಗುತ್ತಾ ಅವನು ಅಡುಗೆ ಮನೆಯಲ್ಲಿ ಮಗ್ನರಾಗಿದ್ದ ಪ್ರಸಾದ್ ಮಾವನ ಬಳಿಗೆ ಹೋಗ್ತಾನೆ. ಯಾಕಳಿಯ, ನಿನ್ಗೆ ಗೊತ್ತಿಲ್ವೇ? ಪ್ರಸಾದ್ ವ್ಯಂಗ್ಯವಾಗಿ ಕೇಳಿದ. ನನಗೇನು ಗೊತ್ತು ಮಾವ? ಅಭಿಷೇಕ್ ವಿಚಿತ್ರವಾಗಿ ನೋಡಿದ. ಪ್ರಸಾದ್ ನಗುತ್ತಾ ಅಭಿಷೇಕ್ ಕಡೆಗೆ ಕಣ್ಣು ಹಾಯಿಸಿದ್ರು. ನಿನ್ನ ಮದುವೆ ನಿಶ್ಚಯವಾಗಿದೆ ಅಂತ ತಿಳಿದು ಅವಳಿಗೆ ಬಹಳ ಬೇಸರವಾಗಿದೆ ಪ್ರಸಾದ್ ಚುಡಾಯಿಸಿದ್ರು. ನಾನು ಮದುವೆ ಆಗೋದಕ್ಕೂ ಅವಳಿಗೆ ಬೇಸರ ಮಾಡ್ಕೊಳ್ಳೋದಕ್ಕೂ ಕಾರಣ ಏನು? ಅಭಿಷೇಕ್ ನಕ್ಕಿದ್ದ. ನನಗೇನು ಗೊತ್ತೋ, ಏನೋ ಇರಬಹುದು ಪ್ರಸಾದ್ ನಗುತ್ತಾ ಹೇಳಿದ್ದ. ತುಂಬ ನಗಬೇಡ ಮಾವ, ಈ ಹುಡುಗಿರ ವಿಷಯದಲ್ಲಿ ನನ್ನ ನಡತೆ ನಿನಗೆ ಗೊತ್ತೇ ಇದೆ. ಅಭಿಷೇಕ್ ಸ್ಲ್ಯಾಬ್ ಮೇಲೆ ಏರಿ ಕುಳಿತುಕೊಂಡ. ಹೆಚ್ಚು ಮಾತನಾಡಬೇಡ, ನಿನ್ನ ಎಲ್ಲ ಆಟಗಳು ನನಗೆ ಗೊತ್ತು. ಪ್ರಸಾದ್ ಬಾಣಲಿಯಲ್ಲಿ ಬೇಯ್ತಿದ್ದ ಮಾಂಸದ ಮೇಲೆ ಕಾಳುಮೆಣಸಿನ ಪುಡಿಯನ್ನು ಸಿಂಪಡಿಸುತ್ತಾ ಹೇಳಿದರು. ಅಯ್ಯೋ, ನನ್ನನ್ನು ಶಪಿಸಬೇಡ ಮಾವ. ನೀಲಿ ಕಣ್ಣಿನ ಈ ಗ್ರೀಕ್ ಸುಂದರಿಯಂತೆ ಇರುವ ಕೇರ್ಟೇಕರ್ ಮನೆಯಲ್ಲಿದ್ದಾಗ ನನ್ನಂತಹ ಯುವಕ ಅವಳನ್ನು ಕಣ್ಣೆತ್ತಿ ನೋಡದಿದ್ದರೂ ಅವಳಿಗೆ ಅವಮಾನ ಅವಮಾನವಲ್ವೇ? ಅಭಿಷೇಕ್ ಕಣ್ಣು ಮಿಟುಕಿಸಿದ. ಅವಳೇನು ಅಂದುಕೊಳ್ತಾಳೋ ಗೊತ್ತಿಲ್ಲ. ಆದರೆ ನಿನ್ನ ಅಪ್ಪನಿಗೆ ನಿನ್ನ ಗುಣಗಳ ಬಗ್ಗೆ ಚೆನ್ನಾಗಿ ಗೊತ್ತು. ಎಲ್ಲಿ ಕೈ ತಪ್ಪಿ ಹೋಗುವೆಯೋ ಎಂದು ಹೆದರಿ ಬೇಗ ಎಲ್ಲೋ ಒಂದು ಕಡೆ ಕಟ್ಟಿ ಹಾಕ್ತಾ ಇದ್ದಾರೆ ಪ್ರಸಾದ್ ನಗ್ತಾರೆ. ಅಯ್ಯೋ ಮಾವ, ಈ ವಿಷಯದಲ್ಲಿ ಮತ್ತೆ ನೆನಪಿಸ್ಬೇಡ. ಇಲ್ಲಿಗೆ ಬಂದಿರುವುದೇ ಸ್ವಲ್ಪ ನೆಮ್ಮದಿಗಾಗಿ ಅಭಿಷೇಕ್ ಹತಾಶೆಯಿಂದ ಹೇಳುತ್ತಾ ಕ್ಯಾಬಿನೆಟ್ನಿಂದ ತಟ್ಟೆ ಎಳೆದುಕೊಂಡು ತಿನ್ನಲು ಶುರು ಮಾಡ್ತಾನೆ.
ಅಲ್ಲೋ ಚಿಕನ್ ಸೂಪ್ ಮತ್ತೆ ಅಪ್ಪಂ ಮಾಡಿದ್ದೇನೆ, ಅದನ್ನಾದರೂ ತಿನ್ನು ಪ್ರಸಾದ್ ಹೇಳಿದ್ರು. ಬೇಡ ಮಾವ, ಒಂದು ವಾರದಿಂದ ಅಮ್ಮನ ದೋಸೆ, ಸಾಂಬಾರು ತಿಂದು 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 ಸಾಕಾಗೋಗಿದೆ. ಈ ಮಾಂಸದ ಖಾದ್ಯವೇ ಈಗ ನನಗೆ ಅಮೃತ ಅಭಿಷೇಕ್ ಚಪಾತಿಯನ್ನು ಸಾರಿನಲ್ಲಿ ಅದ್ದಿ ತಿನ್ನುತ್ತಾ ಹೇಳಿದ್ದ. ಅಂದಹಾಗೆ ಆ ಹುಡುಗಿ ಹೇಗಿದ್ದಾಳೆ? ಕಬ್ಬಿಣದ ಬಾಣಲಿಯಲ್ಲಿ ತೆಂಗಿನಕಾಯಿ ಚೂರುಗಳನ್ನು ಹುರಿಯುತ್ತಾ ಪ್ರಸಾದು ಕೇಳಿದ್ರು. ಬೆಕ್ಕಿನ ಕಣ್ಣು, ಉದ್ದು ಕೂದಲು, ಮೈತುಂಬ ಶ್ರೀಗಂಧದ ಪರಿಮಳ, ಅಬ್ಬಾ ಹೇಳತೀರದು ಅಭಿಷೇಕ್ ನಿರಾಸಕ್ತಿಯಿಂದ ಹೇಳಿದ. ನಿಜವಾಗಿಯೂ ಅರವಿಂದ್ ಮತ್ತು ದೇವು ಹಾಗೆ ಹೇಳಲೇ ಇಲ್ವಲ್ಲ? ಪ್ರಸಾದ್ ಕುತೂಹಲದಿಂದ ಕೇಳಿದ್ರು. ಅಭಿಷೇಕ್ ಒಂದು ಕ್ಷಣ ಯೋಚಿಸ್ತಾನೆ. ಆ ಹುಡುಗಿ, ಹುಡುಗಿಯ ಅಂದರೆ ಪ್ರೀತಿ, ಸುಂದರವಾದ ದೇಹದ ಆಕೃತಿ, ಆ ತುಂಬಿದ ತುಟಿಗಳು, ತುಟಿಯ ಮೇಲೆ ಮೂಲೆಯಲ್ಲಿರುವಂತಹ ಆ ಸಣ್ಣ ಮಚ್ಚೆ, ಗಲ್ಲದ ಮೇಲಿರುವ ಆ ಸುಳಿ, ಆ ಮಾದಕ ಪರಿಮಳ. ಕೆಟ್ಟದಾಗ್ಲೇ ಕೆಟ್ಟದಾಗಿದ್ದಾಳೆ ಎಂದು ಹೇಳಲಾರೆ ಮಾವ. ಆದರೆ ನಮ್ಮ ಆಶಾ ಮುಂದೆ ಅವಳು ಏನೂ ಅಲ್ಲ ಅಭಿಷೇಕ್ ಲಿವಿಂಗ್ ರೂಮ್ನಲ್ಲಿದ್ದ ನತಾಶಳನ್ನು ನೋಡಿ ಹೇಳಿದ್ದ. ಇದನ್ನು ಕೇಳಿಸಿಕೊಂಡ ನತಾಶಾ ಮಕ್ಕೆ ಮತ್ತೆ ಮುಖ ಊದಿಸ್ಕೊಂಡ್ಳು. ಆಶಾ, ಸ್ವಲ್ಪ ನೀರು ಕೊಡಮ್ಮ, ಮಾವ ಮಾಡಿದ ಖಾದ್ಯ ತುಂಬ ಖಾರವಾಗಿದೆ ಅಭಿಷೇಕ್ ಕಣ್ಣು ಮಿಟುಕಿಸಿದಾಗ ನತಾಶಾ ಕೋಪದಿಂದ ಈಜುಕೊಳದ ಕಡೆಗೆ ನಡೆದ್ಲು. ಅವಳ ಆ ರೇಗಾಟ ನೋಡಿ ಅಭಿಷೇಕ್ ಮತ್ತೆ ನಕ್ಕಿದ್ದ. ಈ ಹುಡುಗಿಯರನ್ನು ಮರುಳು ಮಾಡುವುದು ತುಂಬ ಸುಲಭ ಮಾವ, ಆದರೆ ಯಾವುದೇ ಅಪಾಯಕ್ಕೆ ಸಿಲುಕದಂತೆ ಎಚ್ಚರವಾಗಿರಬೇಕಷ್ಟೆ ಅಭಿಷೇಕ್ ಮಾತು ಮುಗಿಸಿದಾಗ. ಅಭಿಷೇಕ್ ಎಲ್ ಕೆ ಜಿಯಿಂದ ಐದನೇ ತರಗತಿಯವರೆಗೆ ಓದಿದ್ದ ಕಟ್ಟುನಿಟ್ಟಿನ ಶಿಸ್ತಿಗೆ ಹೆಸರಾದ ಒಂದು ಕ್ರಿಶ್ಚಿಯನ್ ಮ್ಯಾನೇಜ್ಮೆಂಟ್ ಶಾಲೆಯಲ್ಲಿ. ಅವನ ತುಂಟಾಟದ ಬಗ್ಗೆ ಶಾಲಾ ಆಡಳಿತ ಮಂಡಳಿಯಿಂದ ಸತತವಾಗಿ ದೂರುಗಳು ಮತ್ತು ಎಚ್ಚರಗಳು ಬರತೊಡಗಿದವು. ಸೋಮಶೇಖರ್ ಮಾಸ್ಟರ್ ಮಗನ ಟಿ ಸಿ ವರ್ಗಾವಣೆ ಪತ್ರವನ್ನು ಪಡೆದು ತಾವು ಕೆಲಸ ಮಾಡ್ತಿದ್ದ ಚೆರುತುಂತಿ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಗೆ ಸೇರಿಸಿಕೊಂಡ್ರು. ಮುಂದಿನ ಏಳು ವರ್ಷಗಳ ಕಾಲ ಅಭಿಷೇಕ್ ತನ್ನ ತಂದೆ ಶಿಕ್ಷಕರಾಗಿದ್ದ ಅದೇ ಶಾಲೆಯಲ್ಲಿ ಓದಬೇಕಾಯಿತು. ತಂದೆ ಮಾಡ್ತಿದ್ದಂತಹ ಶಾಲೆಯಲ್ಲೇ, ಕೆಲಸ ಮಾಡ್ತಿದ್ದ ಶಾಲೆಯಲ್ಲೇ ಓದುವುದು ಎಷ್ಟು ಒತ್ತಡದ ವಿಷಯ ಎಂಬುದು ಅವನಿಗೆ ಮಾತ್ರ ತಿಳಿದಿತ್ತು. ಅದರಲ್ಲೂ ಅವನ ಅಣ್ಣ ಅರವಿಂದ್ ಅದೇ ಶಾಲೆಯಲ್ಲಿ ಓದಿ ಮಾದರಿ ವಿದ್ಯಾರ್ಥಿ ಎನಿಸಿಕೊಂಡಿದ್ದರಿಂದ ಸಹಜವಾಗಿಯೇ ತುಂಟ ಮತ್ತು ಅತೀವ ಚಟುವಟಿಕೆಯಿಂದ ಕೂಡಿದ ಅಭಿಷೇಕ್ನ ಮೇಲೆ ಅಪಾರವಾದ ಮಾನಸಿಕ ಒತ್ತಡ ಇತ್ತು. ತರಗತಿಯಲ್ಲಿ ಇವನು ಕಿರುಬೆರಳು ಅಲ್ಲಾಡಿಸಿದರೂ ಆ ಸುದ್ದಿ ತಕ್ಷಣ ತಂದೆಯ ಕಿವಿಗೆ ಮುಟ್ತಾ ಇತ್ತು. ಬೆಳಗ್ಗೆ ಅಪ್ಪನ ಸ್ಕೂಟರ್ ಹಿಂದೆಯೇ ಕುಳಿತು ಶಾಲೆಗೆ ಹೋಗುವುದು, ಸಂಜೆ ಅಪ್ಪನ ಜೊತೆಯೇ ಹಿಂತಿರುಗುವುದು, ಇದು ಅವನ ದಿನಚರಿಯಾಗಿತ್ತು. ಕನಿಷ್ಠ ಪಕ್ಷ ಸಂಜೆಯಲ್ಲಿ ಪ್ರಯಾಣದಲ್ಲಾದರೂ ತಪ್ಪಿಸಿಕೊಳ್ಳಲೆಂದು ಯಾವುದೇ ಆಸಕ್ತಿ ಇಲ್ಲದಿದ್ದರೂ ಹತ್ತಿರದ ಕೋಚಿಂಗ್ ಸೆಂಟರ್ನಲ್ಲಿ ಎಂಟ್ರೆನ್ಸ್ ಕೋಚಿಂಗನ್ನು ಸೇರಿದ್ದ. ಆದರೆ ಅಲ್ಲಿನ ಹುಡುಗಿಯೊಬ್ಬಳ ಜೊತೆ ಸೇರಿ ಇವನು ಆಪ್ತವಾಗಿರುವುದನ್ನು ಅಲ್ಲಿನ ಶಿಕ್ಷಕರು ಮಾಸ್ಟರ್ಗೆ ತಿಳಿಸಿಬಿಟ್ಟಿದ್ರು. ಆ ಕೋಚಿಂಗ್ ಕೂಡ ಪಾಪ ಅರ್ಧಕ್ಕೆ ಹೊಗೆಯಾಗಿ ನಿಂತು ಹೋಯಿತು. ಹೀಗೆ ಅಭಿಷೇಕ್ ತನ್ನ ಪಿ ಯು ಸಿಯವರೆಗಿನ ಆಟಗಳನ್ನು, ಲೀಲೆಗಳನ್ನು, ಶಿಕ್ಷಣವನ್ನು ಹೇಗೋ ಚ ಚಿರುತುಂತಿಯಲ್ಲೇ ಮುಗಿಸಿದ್ದ. ಆಮೇಲೆ ಹೇಗಾದರೂ ಮಾಡಿ ತಂದೆಯ ಕಣ್ಣೆದುರಿನಿಂದ ದೂರ ಹೋಗಬೇಕು ಅಂತ, ನೆಮ್ಮದಿಯಿಂದ ಮುಂದಿನ ಓದು ಪೂರ್ಣಗೊಳಿಸಬೇಕು ಎಂಬ ಹಠದಿಂದ ಎಂದೂ ಕಾಣದ ಉತ್ಸಾಹದಲ್ಲಿ ಓದಿಗೆ ಕೆ ಇ ಎ ಎಂ ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕ್ ಪಡೆದ. ತಿರುವನಂತಪುರದ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೀಟ್ ಸಿಕ್ಕರೂ ಮನೆಯಿಂದ ಅತೀ ದೂರ ಕಳುಹಿಸಲು ತಂದೆಗೆ ಇಷ್ಟ ಇರಲಿಲ್ಲ.
ಹಾಗಾಗಿ ಅವರ ಒತ್ತಾಯಕ್ಕೇ ಮಣಿದು ಅಭಿಷೇಕ್ ಮತ್ತೆ ಚಿರತಂತಿಯ ಜ್ಯೋತಿ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಬೇಕಾಯಿತು. ಉತ್ತಮ ರ್ಯಾಂಕ್ ಪಡೆದರೂ ಅಪ್ಪನ ನಿರ್ಧಾರದಂತೆ ಓದಬೇಕೆಂಬ ಪರಿಸ್ಥಿತಿ ಬಂದಿದ್ದಕ್ಕೆ ಅವನಿಗೊಂದು ರೀತಿ ಬೇಸರ, ಒಂಥರ ನೋವು ಇದ್ದೇ ಇತ್ತು. ಅಲ್ಲಿ ಅವನ ಬಿ ಟೆಕ್ ದಿನಗಳು ಕಳೆಯುತ್ತಿದ್ದಾಗ ಅವನಿಗೆ ಸಿಕ್ಕ ಆಪ್ತ ಗೆಳೆಯನೇ ಸೌರವ್. ಬಿ ಟೆಕ್ ಮುಗಿದ ಮೇಲೆ ಅರವಿಂದ್ನಂತೆ ಇವನು ಬ್ಯಾಂಕ್ ಪರೀಕ್ಷೆಗಳ ತರಬೇತಿಗೆ ಸೇರಲಿ ಎಂದು ಮಾಸ್ಟರ್ ಒತ್ತಾಯಿಸ್ತಾರೆ. ಆದರೆ ಬಾರಿ ಅಭಿಷೇಕ್ ಅಪ್ಪನ ಮಾತಿಗೆ ಒಪ್ಪಕ್ಕೆ ಹೋಗಲಿಲ್ಲ. ಅವನಿಗೆ ಕ್ಯಾಂಪಸ್ ಸೆಲೆಕ್ಷನ್ ಮೂಲಕ ಗೋವಾದ ಡಿಜಿ ಲಾಜಿಕಲ್ ಎಂಬ ಸಾಫ್ಟ್ವೇರ್ ಕಂಪನಿಯಲ್ಲಿ ಉದ್ಯೋಗ ಸಿಕ್ಕತ್ತೆ. ಸೌರವ್ ಕೂಡ ಅದೇ ಕಂಪನಿಗೆ ಸೇರ್ಕೊಂಡಿದ್ದಾನೆ. ಈ ಬಾರಿಯೂ ಸೋಮಶೇಖರ್ ಮಾಸ್ಟರ್ ಕೂಡ ವಿರೋಧ ವ್ಯಕ್ತಪಡಿಸ್ತಾನೆ ಇದ್ರು. ಅಣ್ಣ ಕೂಡ ಅರವಿಂದ್ ತಮ್ಮನ ಬೆಂಬಲಕ್ಕೆ ನಿಂತ. ಅವನನ್ನು ಸ್ವಲ್ಪ ಕಾಲ ಸ್ವತಂತ್ರವಾಗಿ ಬದುಕಲು ಬಿಡಿ ಎಂದು ಅರವಿಂದ್ ಹೇಳಿದ ಕಟ್ಟುನಿಟ್ಟಿನ ಮಾತಿಗೆ ಮಾಸ್ಟರ್ಗೆ ಮೀರುವಂತಾಗಲಿಲ್ಲ. ಹಾಗೆ ಅಭಿಷೇಕ್ ಮತ್ತು ಸೌರವ್ ಇಬ್ಬರು ಒಟ್ಟಿಗೆ ಗೋವಾಗೆ ರೈಲನ್ನು ಹತ್ತಾರೆ. ಗೋವಾ ವೈವಿಧ್ಯತೆಯ ನಾಡು. ಒಂದೆಡೆ ಪಶ್ಚಿಮ ಘಟ್ಟಗಳ ಮರಗಿಡಗಳು, ಜಲಪಾತಗಳು, ಕಾಡು ತೊರೆಗಳು. ಮತ್ತೊಂದೆಡೆ ವಿಶಾಲವಾಗಿ ಹರಡಿಕೊಂಡಿರುವ ನೀಲಿ ಸಮುದ್ರ. ಭಾರತದ ಇತರ ನಗರಗಳಿಗಿಂತ ಹೆಚ್ಚು ಸ್ವಾತಂತ್ರ್ಯ ಮತ್ತು ಸ್ನೇಹವನ್ನು ಉಸಿರಾಡುವ ತಾಣವಿದು. ಇಲ್ಲಿ ಒಬ್ಬರ ವೈಯಕ್ತಿಕ ಜೀವನದೊಳಗೆ ಯಾರೂ ನೈತಿಕತೆಯ ಕಣ್ಣುಗಳಿಂದ ಇಣುಕಿ ನೋಡುವುದೇ ಇಲ್ಲ. ಇಪ್ಪತ್ಮೂರು ವರ್ಷಗಳ ಕಾಲ ಅಪ್ಪನ ಕಟ್ಟುನಿಟ್ಟಿನ ಶಿಸ್ತಿನಲ್ಲೇ ಬೆಳೆದಿದ್ದ ಅಭಿಷೇಕ್ಗೆ ಇದು ಮುಕ್ತ ಗಾಳಿಯನ್ನು ಉಸಿರಾಡುವಂತಿತ್ತು. ತಂದೆಯ ಭಯದಿಂದ ದಮನವಾಗಿದ್ದ ತನ್ನೊಳಗಿನ ಅಸಲಿ ವ್ಯಕ್ತಿತ್ವವನ್ನು ಹೊರತರುವ ಅವಕಾಶ ಅದು. ಕಳೆದ ನಾಲ್ಕು ವರ್ಷಗಳಲ್ಲಿ ಅಭಿಷೇಕ್ ಆ ಅವಕಾಶವನ್ನು ಪೂರ್ಣವಾಗಿ ಬಳಸಿಕೊಂಡ. ವಿದೇಶಿ ಸಾಫ್ಟ್ವೇರ್ ಕಂಪನಿಯ ಸಂಬಳವೂ ಉತ್ತಮವಾಗಿಯೇ ಇತ್ತು. ಗೆಳೆಯರೊಂದಿಗೆ ವಾರಾಂತ್ಯದ ಪ್ರವಾಸ, ಕ್ಯಾಂಪ್ ಫೈರ್, ಟ್ರೆಕ್ಕಿಂಗ್ ಹೀಗೆ ಗೋವಾದ ಜೀವನ ಶೈಲಿಗೆ ಅವನು ಒಗ್ಗಿಕೊಂಡಿದ್ದ. ಬಹಳ ಅಪರೂಪಕ್ಕೆ ದೀರ್ಘ ರಜೆ ಸಿಕ್ಕಾಗ ಹೊರತುಪಡಿಸಿ ಅವನು ಮನೆಗೆ ಮರಳುವ ಬಗ್ಗೆ ಯೋಚನೆಯನ್ನೇ ಮಾಡ್ತಾ ಇರಲಿಲ್ಲ. ಆ ಹುಡುಗಿಯನ್ನು ಒಪ್ಪಿಕೊಳ್ಳಲು ನಿನಗೆ ಅಷ್ಟು ಕಷ್ಟವಾಯಿತೇ ಅಭಿಷೇಕ್? ಊಟ ಮುಗಿಸಿ ತಟ್ಟೆ ತೊಳೆದು ಕಪಾಟಿನಲ್ಲಿಟ್ಟಿದ್ದ ನಂತರ ಪ್ರಸಾದ್ ಮಾವ ಕುತೂಹಲದಿಂದ ಕೇಳಿದ್ರು. ಅಭಿಷೇಕ್ ಎಂದಿನಂತೆ ಅಡುಗೆ ಮನೆಯ ಸ್ಲ್ಯಾಬ್ ಮೇಲೆ ಕುಳಿತು ಮಾತನ್ನ ಆರಂಭಿಸ್ತಾನೆ. ಮತ್ತೇನು ಮಾವ, ಅಪ್ಪನಿಗೆ ಇದ್ದಕ್ಕಿದ್ದಂತೆ ಹುಷಾರಿಲ್ಲದಂತಾಗಿ ವೈದ್ಯರು ಅವರಿಗೆ ಬೇಸರವಾಗುವಂತಹ ಕೆಲಸ ಮಾಡಬೇಡಿ ಅಂತ ಹೇಳಿದಾಗ ನಾನು ಖಂಡಿತ ಒಂದು ಕ್ಷಣ ಅಸಹಾಯಕನಾಗ್ಬಿಟ್ಟೆ. ಅಭಿಷೇಕ್ ಮುಖದಲ್ಲಿ ಮೊದಲಿದ್ದ ಆ ಲವಲವಿಕೆ ಮಾಯವಾಗಿ ಭಯದ ಛಾಯೆ ಮೂಡಿದ್ದನ್ನು ಪ್ರಸಾದ್ ಮಾವ ಗಮನಿಸಿದ್ರು. ಕಣ್ಣುಗಳಲ್ಲಿ ಬಾಲಿಶತೆ, ಜೀವನದ ಬಗ್ಗೆ ಯಾವುದೇ ಚಿಂತೆಯಿಲ್ಲದ ವ್ಯಕ್ತಿತ್ವ ಇವನದು. ಪ್ರಸಾದ್ಗೆ ಅರವಿಂದ್ ಮೇಲೆ ಇದ್ದಿದ್ದಕ್ಕಿಂತ ಹೆಚ್ಚಿನ ಪ್ರೀತಿ ಅಭಿಷೇಕ್ನ ಮೇಲೆ ಇತ್ತು. ಕೆಲವು ವಾರಗಳ ಹಿಂದೆ ಸೋಮಶೇಖರ್ ಮಾಸ್ಟರ್ ತನಗೆ ಕರೆ ಮಾಡಿ ಅಲ್ಲಿ ಅಭಿಷೇಕ್ ಯಾರಾದರ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆಯೇ ಅಥವಾ ಯಾರನ್ನಾದರೂ ಲವ್ ಮಾಡಿದ್ದಾನೆಯೇ ಎಂದು ವಿಚಾರಿಸಿದ್ದನ್ನು ಪ್ರಸಾದ್ ನೆನಪಿಸಿಕೊಂಡ್ರು. ಅಂದು ತಂದೆಯ ಸಮಾನವಾದ ಮಾಸ್ಟರ್ಗೆ ಸುಳ್ಳು ಹೇಳಲು ಸಾಧ್ಯವಾಗದೆ ಈ ಸೋದರಳಿಯನಿಗೆ ದ್ರೋಹ ಬಗೆಯಬೇಕಾಯಿತು ಎಂಬ ಮಗನ ಗುಣಗಳು ಬದಲಾಗಿವೆ ಎಂಬುದು ಮಾಸ್ಟರಿಗೆ ಗೊತ್ತಿತ್ತು. ಹಾಗಾಗಿಯೇ ತಮ್ಮ ಆಪ್ತ ಗೆಳೆಯ ಮಾಧವರಾವ್ ಅವರ ಮಗಳ ಸಂಬಂಧ ಬಂದಾಗ ಮಾಸ್ಟರ್ ತಡ ಮಾಡದೆ ಅಭಿಷೇಕ್ನನ್ನ ಮನೆಗೆ ಕರೆಯಿಸಿ ನಿಶ್ಚಿತಾರ್ಥವನ್ನ ಏರ್ಪಡಿಸಿಬಿಟ್ರು. ಆಶಾಳನ್ನ ನೋಡಿ ಬರುತ್ತೇನೆ, ಮನಸ್ಥಿತಿ ಸ್ವಲ್ಪ ಬದಲಾಗಲಿ. ಅಭಿಷೇಕ್ ತನ್ನ ಹಳೆಯ ಚೇಷ್ಟೆಯ ಸ್ವಭಾವಕ್ಕೆ ಮರಳಿ ಪ್ರಸಾದ್ ಕಡೆಗೆ ಕಣ್ಣು ಮಿಟುಕಿಸಿ ವರಾಂಡದ ಕಡೆಗೆ ನಡೆದ. ಅವನನ್ನ ನೋಡಿ ಪ್ರಸಾದ್ ಮಾವನಿಗೆ ಮರುಕ ಉಂಟಾಯಿತು. ತಂದೆಯನ್ನ ಅಪಾರವಾಗಿ ಪ್ರೀತಿಸುವ ಅಭಿಷೇಕ್ ತನ್ನ ತಂದೆ ರಾಮಚಂದ್ರನ್ ಮಾಸ್ಟರ್ ನಡೆಸಿದ ಈ ನಾಟಕವನ್ನ ಇನ್ನೂ ಅರ್ಥ ಮಾಡಿಕೊಳ್ಳಲಾಗಲಿಲ್ವಲ್ಲ ಎಂದು ಅವರಿಗೆ ವಿಷಾದ ಅನ್ನೋದು ಇತ್ತು. ಅಭಿಷೇಕ್ ಮನೆಯ ಮುಂದೆ ಇದ್ದ ಪಾರ್ಟಿ ಏರಿಯಾದ ಕಡೆಗೆ ಹೋದ. ನತಾಶಾ ಈಜುಕೊಳದ ಪಕ್ಕದಲ್ಲೇ ಸನ್ ಬೆಡ್ ಮೇಲೆ ಮುಖ ಊದಿಸಿಕೊಂಡೇ ಕುಳಿತಿದ್ಲು. ಏನಾಯ್ತು ಆಶಾ, ಯಾಕೆ ಒಬ್ಬಳೇ ಕುಳಿತಿದ್ದೀಯಾ? ಯಾರಾದರೂ ನೆನಪು ಬರ್ತಿದ್ದಾರೆಯೇ? ಅಭಿಷೇಕ್ ಅವಳ ಪಕ್ಕದಲ್ಲೇ ಕುಳಿತು ನಗುತ್ತಾ ಕೇಳಿದ. ಏನಿಲ್ಲ ನತಾಶಾ ಅವನತ್ತ ನೋಡದೆಯೇ ತಣ್ಣಗೆ ಉತ್ತರಿಸಿದ್ಲು. ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿದೆ. ನನ್ನ ನಿಶ್ಚಿತಾರ್ಥದ ವಿಷಯ ತಿಳಿದು ನಿನಗೆ ಬೇಸರವಾಗಿದೆ ಅಂತ ಮಾವ ಹೇಳಿದರು. ಅಭಿಷೇಕ್ ಮುಖವನ್ನ ಸ್ವಲ್ಪ ಓರೆಯಾಗಿಸಿ ಅವಳ ಕಣ್ಣುಗಳನ್ನು ನೋಡಲು ಪ್ರಯತ್ನಿಸಿದ. ನಿನಗೆ ಏನು ಬೇಕೀಗ? ನತಾಶಾಳ ನೀಲು ಕಣ್ಣುಗಳಲ್ಲಿ ಕಣ್ಣೀರು ತುಂಬಿರುವುದನ್ನು ಕಂಡು ಅಭಿಷೇಕ್ನ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಅನ್ನಿಸ್ತು. ಅವನು ಅವಳಿಗೆ ಹೆಚ್ಚಿನ ಸ್ವಾತಂತ್ರ್ಯ ಮತ್ತು ಆಪ್ತತೆ ನೀಡಿದ್ದು ನಿಜ. ಆದರೆ ಎಂದೂ ಪ್ರೀತಿಸುತ್ತೇನೆ ಅಂತ ಹೇಳಿರಲಿಲ್ಲ ಅಥವಾ ಮದುವೆಯ ಭರವಸೆಯನ್ನೂ ನೀಡಿರಲಿಲ್ಲ. ಆದರೆ ಅವಳು ಅದನ್ನು ತಪ್ಪು ತಿಳುವಳಿಕೆಯಿಂದ ಪ್ರೀತಿ ಎಂದು ಭಾವಿಸಿಬಿಟ್ಟಿದ್ದಾಳೆ. ಛೆ, ಯಾಕೆ ಹೀಗೆ ಚಿಕ್ಕ ಮಗುವಿನಂತೆ ಆಡ್ತೀಯಾ? ಯಾರಾದರೂ ನೋಡಿದರೆ ನನ್ನನ್ನು ಅನುಮಾನಿಸ್ತಾರೆ. ಅಭಿಷೇಕ್ ತಮಾಷೆಯಾಗಿ ಹೇಳಿದರೂ ನತಾಶಾ ಮುಖ ತಿರುಗಿಸಿಕೊಂಡೇ ಇದ್ಲು. ನೋಡು ಆಶಾ, ನನಗೆ ಇಲ್ಲಿ ರೋಹಿಣಿ, ಜೆಸ್ಸಿಕಾ, ರಿಯಾ ಅಂತ ಬಹಳಷ್ಟು ಗೆಳತಿಯರಿದ್ದಾರೆ. ನಿನ್ನನ್ನು ಅವರಲ್ಲಿ ಒಬ್ಬಳಾಗಿ ನೋಡಿದ್ದೇನೆ. ಹೀಗಿರುವಾಗ ನೀನ್ಯಾಕೆ ಇಷ್ಟೊಂದು ಸೆಂಟಿಮೆಂಟಲ್ ಸೀನನ್ನು ಕ್ರಿಯೇಟ್ ಮಾಡ್ತಿದ್ದೀಯಾ ಎಂದು ಪ್ರಶ್ನೆಯನ್ನ ಮಾಡ್ತಾನೆ. ಅದು ಸರಿ, ಅವಳಿಗೆ ಅದೇನೆಂದು ಅವನೆಂದೂ ಕೂಡ ಪ್ರೀತಿಯ ಮಾತಾಡಿರಲಿಲ್ಲ. ನತಾಶಾ ಎಂಬ ಹೆಸರನ್ನು ಸಂಕ್ಷಿಪ್ತವಾಗಿ ಆಶಾ ಅಂತ ಕರೀತಾನೆ. ಅವಳ ಸೌಂದರ್ಯವನ್ನ ಮತ್ತು ಒಬ್ಬಂಟಿಯಾಗಿ ಬದುಕುವ ಅವಳ ಧೈರ್ಯವನ್ನು ಹೊಗಳುತ್ತಿದ್ದ. ಅವಳಿಗೆ ಹಣಕಾಸಿನ ತೊಂದರೆ ಬಂದಾಗ ಯಾವುದೇ ಪ್ರತಿಫಲಾಕ್ಷೆ ಪ್ರತಿಫಲ ಅಪೇಕ್ಷೆಯಿಲ್ಲದೆ ಸಹಾಯ ಮಾಡ್ತಿದ್ದ. ಆದರೆ ಆಪ್ತತೆ ಪ್ರೇಮಕ್ಕೆ ತಿರುಗುವ ಮೊದಲೇ ಅವನು ಜಾಣತನದಿಂದ ಹಿಂದೆ ಸರಿದಿದ್ದ. ಅವಳು ಅದನ್ನು ಪ್ರೀತಿ ಎಂದು ನಂಬಿದ್ದು ಅವಳ ಮೂರ್ಖತನ ಎಂದು ಅವನಿಗನ್ನಿಸ್ತು. ನಿನ್ನ ನಿನ್ನ ನಿಶ್ಚಿತಾರ್ಥದ ಫೋಟೋಗಳನ್ನು ನನಗೆ ತೋರಿಸೋದಿಲ್ಲವೇ? ನತಾಶಾ ಕಣ್ಣೀರನ್ನು ಒರೆಸಿಕೊಂಡು ಕೇಳಿದ್ಲು. ಓ, ಮರೆತುಬಿಟ್ಟಿದ್ದೆ. ಅಭಿಷೇಕ್ ನಗುತ್ತಾ ಕಣ್ಣು ಮಿಟುಕಿಸಿ ಜೇಬಿನಿಂದ ಫೋನ್ ತೆಗೆದು ಅನ್ಲಾಕ್ ಮಾಡಿ ಅವಳ ಅವಳಿಗೆ ನೀಡಿದ. ಆಶಾ ಕುತೂಹಲದಿಂದ ಫೋನನ್ನು ಕಸಿದುಕೊಂಡವಳಂತೆ ನೋಡಿದ್ಲು. ಫೋಟೋದಲ್ಲಿದ್ದ ಹುಡುಗಿಯನ್ನ, ಪ್ರೀತಿ, ನೋಡಿದಾಗ ಅವಳಿಗೆ ಆಶ್ಚರ್ಯವಾಯಿತು. ಹಸಿರು ಹುಲ್ಲಿನ ಮೇಲೆ ಹಾಸಿನ ಮೇಲೆ ಕುಳಿತಿದ್ದ ಆ ಹುಡುಗಿ ಬಹಳ ಸುಂದರಿಯಾಗಿದ್ಲು. ಮುಖದಲ್ಲಿ ಮುಗ್ಧತೆ ಇತ್ತು. ಅವಳ ಸೊಂಪಾದ ಉದ್ದನೆಯ ಕಪ್ಪು ಕೂದಲು ಮುತ್ತಿನ ಮಳೆಯಂತೆ ಸುತ್ತಲೂ ಹರಡಿಕೊಂಡಿತ್ತು. ಅವಳು ತುಂಬ ಚೆನ್ನಾಗಿದ್ದಾಳೆ. ನತಾಶಾ ತನ್ನ ಧ್ವನಿಯಲ್ಲಿ ಸಂಕಟವನ್ನು ಮರೆಮಾಚಲು ಪ್ರಯತ್ನಿಸುತ್ತಾ ಹೇಳಿದ್ಲು. ಆದರೆ ನಮ್ಮ ಆಶಾಳಷ್ಟು ಸುಂದರಿಯಲ್ಲ ಬಿಡು. ಅಭಿಷೇಕ್ ಮತ್ತೆ ಚೇಷ್ಟೆಯಿಂದ ಹೇಳಿದಾಗ ನತಾಶಾ ಮನಸ್ಸಿನಲ್ಲಿ ಮತ್ತಷ್ಟು ಅಸಮಾಧಾನ ಉಂಟಾಯಿತು.
ನಾನು ಹೋಗ್ತೇನೆ, ನನ್ನ ಕೆಲಸ ಇದೆ, ಮುಗಿಸದಿದ್ರೆ ಪ್ರಸಾದ್ ಸರ್ ಮತ್ತೆ ನನಗೆ ಬೈತಾರೆ ಎಂದು ನತಾಶಾ ಇದ್ದಕ್ಕಿದ್ದಂತೆ ಎದ್ದು ಹೋದ್ಲು. ಅಭಿಷೇಕ್ ಮತ್ತೆ ನಕ್ಕಿದ್ದ. ಹುಡುಗಿಯರಿಗೆ ಹತ್ತಿರವಾಗಿರುವುದು ಮತ್ತು ಅವರಿಂದ ತಪ್ಪಿಸಿಕೊಳ್ಳೋದು ತುಂಬ ಸುಲಭ. ಈ ಆಪ್ತತೆ ಅವರು ತಮ್ಮನ್ನು ಬೆನ್ನಟ್ಟುವಷ್ಟು ತೀವ್ರವಾಗಿರದಂತೆ ನೋಡಿಕೊಂಡ್ರೆ ಸಾಕು ಅಂದುಕೊಳ್ಳುತ್ತಾ ಅವನು ಆರಾಮವಾಗಿ ಕುಳಿತುಕೊಂಡ. ಮುಂದೆ ಏನಾಗುತ್ತೆ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಮೆಂಬರ್ಶಿಪ್ ತೊಗೊಂಡವರಿಗೆ ಟ್ವೆಂಟಿ ಫೋರ್ ಅವರ್ಸ್ ಮುಂಚಿತವಾಗಿ ಕತೆ ಸಿಗುತ್ತೆ. ದಯವಿಟ್ಟು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿಲ್ಲ ಅಂದರೆ ನಿಮಗೆ ಕತೆ ಸಿಗೋದೇ ಇಲ್ಲ. ದಯವಿಟ್ಟು ನೋಟಿಫಿಕೇಷನ್ ಆನ್ ಮಾಡಿ.